Hi everyone, welcome to my YouTube channel. ಇವತ್ತು ನಾನು ಬಂದಿರೋ ಪ್ಲೇಸು ಹೊಸದೇನೆಲ್ಲ, ಆಲ್ರೆಡಿ ಬಂದಿದ್ದೀನಿ ಈ ಪ್ಲೇಸ್ಗೆ. ಬಟ್ ಮೆನು ಇರ್ಬೋದು, ಪ್ರೈಸ್ ಇರ್ಬೋದು, ಎಲ್ಲನೂ ಡಿಫ್ರೆಂಟ್ ಆಗಿದೆ ಈ ಸಲ ಬಂದಾಗ. ಲಾಸ್ಟ್ ಟೈಮ್ ನಾನು ಬಂದು ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ ಆಯಿತು ಅನಿಸುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಭರ್ಜರಿ ಭೋಜನ ಇದಿರೋದು ಮಲ್ಲೇಶ್ವರಮಲ್ಲಿ. ಇದ್ರ ಲೊಕೇಶನ್ನ ನಾನು ಕಾಮೆಂಟ್ ಸೆಕ್ಷನಲ್ಲಿ ಕೂಡ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ನೀವು ನನ್ನ ಚಾನಲಲ್ಲಿ ನೋಡಿರ್ಬೋದು, ಎಲ್ಲನೂ ನಾನು ಈ ಥರ ಬಾಳೆ ಎಲೆ ಊಟ, ಅನ್ಲಿಮಿಟೆಡ್ ಆ ಥರನೇ ವಿಸಿಟ್ ಮಾಡ್ತಾ ಇರ್ತೀನಿ. ಯಾಕಂದರೆ ನನಗೆ ಸೌತ್ ಇಂಡಿಯನ್ ವೆಜ್ ಫುಡ್ ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ. ಆಮೇಲೆ ಡಿಫ್ರೆಂಟಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ, ಅದಕ್ಕೇ ನನಗೆ ಇಷ್ಟ ಆಗುತ್ತೆ. ನಾರ್ಮಲಾಗಿ ಈಗ ನೀವೆಲ್ಲ ಮದುವೆ ಮನೆಗೆಲ್ಲ ಹೋದರೆ ಎಲ್ರಿಗೂ ಬಾಳೆ ಎಲೆ ಊಟ ಮಾಡಬೇಕಂತ ಇಷ್ಟ ಇರುತ್ತಲ್ಲ. ಯಾರ್ಯಾರೀಗ ಎಲ್ಲ ಸೀಸನಲ್ಲೂ ಮದುವೆ ನಡೆಯಲ್ಲ, ಇಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾವುದೂ ಮದುವೆ ಇರಲ್ಲ ಅಂದಾಗ ಈ ಥರ ಪ್ಲೇಸಸ್ಗೆ ಹೋಗಿ ನೀವು ಬಾಳೆ ಎಲೆ ಊಟನ ತಿನ್ಬೋದು. ಮೊದಲಿಗೆ ಬಾಳೆ ಎಲೆ ಹಾಕ್ತಾರೆ, ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಆಮೇಲೆ ಕಾಳು ಪಲ್ಯ ಕೊಟ್ಟಿದ್ದರು. ಅದಾದಮೇಲೆ ಚಟ್ನಿ, ಟೊಮೆಟೊ ಗೊಜ್ಜು, ಸಾಗು ಎಲ್ಲನೂ ಹಾಕ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಪೈನಾಪಲ್ ಹೋಳಿಗೆ. ಇವರು ಡಿಫ್ರೆಂಟ್ ಟೈಪ್ಸ್ ಆಫ್ ಹೋಳಿಗೆನ ಮಾಡ್ತಾ ಇರ್ತಾರೆ ಎವ್ರಿ ಡೇ. ಇವತ್ತಿನ ಸ್ಪೆಷಲ್ ಇದಿತ್ತು.
ಇಲ್ಲಿ ಹೋಳಿಗೆ ಒಂದು ಅನ್ಲಿಮಿಟೆಡ್ ಇರಲ್ಲ, ಅದು ಬಿಟ್ಟು ಎಲ್ಲ ಫುಡ್ಡು ಅನ್ಲಿಮಿಟೆಡ್ ಇರುತ್ತೆ. ಅದಾದಮೇಲೆ ಪೂರಿ ಬಡಿಸ್ತಾರೆ.
ಈ ರೆಸ್ಟೋರೆಂಟಲ್ಲಿ ಲಾಸ್ಟ್ ಟೈಮ್ ಹಾಕಿದ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಮಾಡೋ ಮಸಾಲೆ ದೋಸೆ ಅಂದರೆ ನನಗೆ ಸಖತ್ ಫೇವ್ರೇಟ್. ತುಂಬ ಸ್ಮಾಲಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಅದು ಅನ್ಲಿಮಿಟೆಡ್. ಆಮೇಲೆ ರೈಸ್, ಸಾಂಬಾರ್, ರೈಸ್, ರಸಮ್, ಹಾಗೆ ಮೊಸರು ಕೂಡ ಹಾಕ್ತಾರೆ. ಲಾಸ್ಟಲ್ಲಿ ಬೀಡ ಕೂಡ ಕೊಡ್ತಾರೆ. ಇದಕ್ಕೆ ಎಷ್ಟಾಗುತ್ತೆ ಅಂದರೆ ಇನ್ನೂರ ಎಪ್ಪತ್ತೈದು ರೂಪಾಯಿ ಪ್ರೈಸ್ ಇದೆ ಈಗ ಕರೆಂಟ್ಲಿ. ನೀವೇನಾದರೂ ವೀಕೆಂಡ್, ವೀಕ್ ಡೇಸ್ ಯಾವತ್ತೇ ಹೋದ್ರೂ ಸೇಮ್ ಪ್ರೈಸೇ ಇರುತ್ತೆ. ಆಂಬಿಯನ್ಸ್ ಎಲ್ಲನೂ ಚೆನ್ನಾಗಿದೆ, ಹಾಗೆ ಅಲ್ಲಿ ಸರ್ವ್ ಮಾಡೋರು ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನೀವೇನಾದರೂ ಮಲ್ಲೇಶ್ವರಂ ಕಡೆ ಹೋದರೆ, ಇಲ್ಲ ಒಳ್ಳೆ ಅನ್ಲಿಮಿಟೆಡ್ ಊಟ, ಈ ಥರ ಬಾಳೆ ಎಲೆ ಊಟ ಸರ್ಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಈ ಪ್ಲೇಸ್ನ ತಪ್ಪದೇ ವಿಸಿಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಆಲ್ರೆಡಿ ಈ ಪ್ಲೇಸ್ನ ವಿಸಿಟ್ ಮಾಡಿದರೆ ನಿಮಗೆ ಏನನ್ನಿಸ್ತು, ಅಲ್ಲಿ ಟೇಸ್ಟ್ ಎಲ್ಲ, ಆ್ಯಂಬಿಯನ್ಸ್ ಇರ್ಬೋದು, ಅದೆಲ್ಲನೂ ಹೇಗಿತ್ತು ಅಂತ ನನಗೆ ಹೇಳಿ. Thanks for watching.